ಕುಷ್ಟಗಿ ತಾಲೂಕಿನಲ್ಲಿ ಪಡಿತರ ಅಕ್ಕಿ ಕಳ್ಳ ಸಾಗಾಣಿಕೆದಾರರ ವಿರುದ್ಧ ಸೂಕ್ತ ಕ್ರಮಕ್ಕೆ ವಹಿಸಿ ಪಡಿತರ ಅಕ್ಕಿ ಕಳ್ಳ ಸಾಗಾಣಿಕೆ ಮಾಡುತ್ತಿರುವ ವ್ಯಕ್ತಿಗಳಾದ ವೀರೇಶ್ ಶಂಕರಪ್ಪ ಕುರ್ನಾಳ್, ವೆಂಕಟೇಶ್ ಶಂಕರಪ್ಪ ಕುರ್ನಾಳ್ ಇವರುಗಳ ವಿರುದ್ಧ ದೂರು ದಾಖಲಿಸಿಕೊಂಡು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಶಾಖೆಯ ಪದಾಧಿಕಾರಿಗಳು ಗ್ರೇಡ್ 2 ತಹಶೀಲ್ದಾರ್ ಮುರಳೀಧರ್ ಮುಕ್ತಿದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Shivaiah Kembavi Math, NKST4 news bureau, Kushtagi.
ಕ್ರಮ ಕೈಗೊಳ್ಬೇಕಂತ ತಾವೇನು ಮನವಿ ಸಲ್ಲಿಸಿದ್ದೀರಿ, ಅದನ್ನು ಹಿಂದೆ ಮಾನ್ಯ ತಹಸೀಲ್ದಾರ್ ಗ್ರೇಡ್ 1 ಸಾಹೇಬರು ಕ್ರಮ ತೆಗೆದುಕೊಂಡು ಬಂದು ಕ್ರಮ ಕೈಗೊಂಡು ಹೋಗಿ ತಮಗೆ ಮಾಹಿತಿ ತಿಳಿಸೋದಾಗಿ ಈ ಒಂದು ತಿಳ್ಕೊಂಡಿದ್ದೇನೆ.
ಸರ್, ಒಂದ್ ನಿಮಿಷ ಸರ್, ಇದು ಅನ್ನ ಭಾಗ್ಯ ಯೋಜನೆ ಐತಲ್ಲ, ಬಡವ್ರಿಗಾಗಿ ಇದು ಮಾಡಿದ್ರ ಎದಕ್ಕೆ? ಸರ್, ಅಲ್ಲ, ಕಳ್ಳ ಸಾಗಾಣಿಕೆ ಮಾಡುವ ಸಲುವಾಗಿ ಐತಲ್ಲ, ಇದನ್ನೇನು ನೀವು ಇದು ಮಾಡ್ತಾ ಇದ್ದೀರಾ? ಅಲ್ಲ, ಇದು ಅಲ್ಲ, ಅಲ್ಲ, ಇದು ಅಲ್ಲ, ಇದು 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 ಒಬ್ರಿದ್ದು, ಇದು ಒಬ್ರು ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಐತಲ್ಲ, ಈ ರೀತಿ ಘಟನೆಗಳು ತುಂಬಾ ನಡೀತಾ ಇದಾವು. ಅಲ್ಲ, ಇದನ್ನ ಕ್ರಮ ಅಲ್ಲ, ಇದಕ್ಕೆ ಉತ್ತಮ ಅಧಿಕಾರಿಗಳು ಸಪೋರ್ಟ್ ಕೊಡ್ತಾ ಇದಾರೆ ಅಂತ ಹೇಳಿ ನನಗೆ ಐತಲ್ಲ ಇನ್ಫಾರ್ಮೇಶನ್ ಐತಿ. ಅದಕ್ಕೆ ತನಿಖೆ ನಡೀಲಿಲ್ಲ ಅಂದ್ರೆ ಮುಂದಿನ ದಿನಗಳು ಐತಲ್ಲ ಉಗ್ರವಾದ ಹೋರಾಟ ಮಾಡಲಾಗುವುದು. ಮತ್ತೆ ಐತಲ್ಲ ತಹಸೀಲ್ ಆಫೀಸ್ ಮುಚ್ಚಿ ಐತಲ್ಲ ನಾವು ಹೋರಾಟ ಮಾಡ್ಬೇಕಂತೇಳಿ ಇಷ್ಟು ಎಚ್ಚರಿಕೆ ನೀಡಿ ಇಷ್ಟು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಇದ್ರ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳದಿದ್ರೆ ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುನ್ನ ನಾವು ಹೋರಾಟ ಮಾಡಲಾಗುವುದರಿಂದ ಇಷ್ಟು.